ನಮಸ್ಕಾರ ಸ್ನೇಹಿತರೆ, ಆ, ತಮಗೆಲ್ಲ indian minds YouTube ಚಾನಲ್ಗೆ ಸ್ವಾಗತ. ನಾನು ಶಾಬುದ್ದೀನ್ ಅಂತ. ಸೊ ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ ರಿಗಾರ್ಡಿಂಗ್ ಮೊರಾರ್ಜಿ ದೇಸಾಯಿ ಚೆನ್ನಮ್ಮ ಸ್ಕೂಲ್ಗಳಿಗೆ ಅಪ್ಲಿಕೇಶನ್ ಸಲ್ಲಿಸೋ ಸಲುವಾಗಿ. ಆ, ಇವತ್ತು ಆ ಲಿಂಕ್ ಆಕ್ಟಿವೇಟ್ ಆಗಿದೆ. ಇವತ್ತಿಂದ ನೀವು ನಿಮ್ಮ ಹತ್ತಿರದ ಆ, ಯಾವುದೇ ಒಂದು ಕ್ರೈಸ್ ಸ್ಕೂಲ್ಗೆ ಹೋಗಿ ಆ, ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಬಟ್ ಒಂದು ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ SC category students. ಏನು ಅಂತಂದ್ರೆ, ಆ, ತಮ್ಗೆಲ್ಲ ಗೊತ್ತಿರೋ ಹಾಗೆ ಗೌರ್ಮೆಂಟ್ ಆಫ್ ಕರ್ನಾಟಕ ಆ, ಕೆಲವು ದಿನಗಳ ಹಿಂದೆ ಶೆಡ್ಯೂಲ್ಡ್ ಕಾಸ್ಟ್ ಅಲ್ಲಿ ಮತ್ತೆ ಒಳ ಮೀಸಲಾತಿ ಕೊಡ್ಬೇಕು ಅಂತ ಹೇಳಿ SC ಒಳಗಡೆನೆ ಕ್ಯಾಟಗರಿ ಎ, ಕ್ಯಾಟಗರಿ ಬಿ ಮತ್ತು ಕ್ಯಾಟಗರಿ ಸಿ ಅಂತ ಮೂರು ಸಬ್ ಕ್ಯಾಟಗರಿಗಳನ್ನಾಗಿ ಮಾಡಿದೆ. ಸೊ ಆ ಒಂದು ಆರ್ಡರ್ ನ ಫಾಲೋ ಮಾಡುವಂತ ಅವಶ್ಯಕತೆ ಇವತ್ತು ಕ್ರೈಸ್ಗಿದೆ. ಹಾಗಾಗಿ ಆ, ಈಗ ನೀವು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸೋರಿದ್ರೆ ಕಾಸ್ಟ್ ಸರ್ಟಿಫಿಕೇಟ್ ಹೊಸದಾಗಿ ತೆಗೆಸ್ಕೊಳ್ಳೋದು ಬಹಳನೇ ಉತ್ತಮ. ಯಾವ ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಕ್ಯಾಟಗರಿ ಎ, ಬಿ ಅಥವಾ ಸಿ ಅಂತ ಮೆನ್ಷನ್ ಇರುತ್ತಲ್ವೋ ಅವ್ರಿಗೆ ರಿಸರ್ವೇಶನ್ ಕೊಡೋ ಕಷ್ಟ ಆಗ್ತದೆ ಅಂತ ಎ ಇಂದ ನೋಟಿಫಿಕೇಶನ್ ಆಗಿದೆ ಒಂದು. ಹಾಗಾಗಿ ಆ, ಯಾರು SC ಕ್ಯಾಟಗರಿನಲ್ಲಿ ಇರೋ ಅವರು ಹೊಸದಾಗಿ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ತಗೊಳ್ಳೋದು ತುಂಬಾನೇ ಉತ್ತಮ ಅಂತ ನಾನು ಅನ್ಕೊಂತೀನಿ. ಸೊ ದಯವಿಟ್ಟು ಅರ್ಜಿ ಸಲ್ಲಿಸೋದಕ್ಕೆ ಬರೋದಕ್ಕಿಂತ ಮುಂಚೆ ನೀವು ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ sub category, I mean category A, B ಅಥವಾ ಸಿ ಮೆನ್ಷನ್ ಇದೆಯೋ ಇಲ್ವೋ ಅದನ್ನ ಒಂದ್ಸತಿ ಚೆಕ್ ಮಾಡ್ಕೊಂಡು ದಯವಿಟ್ಟು ಎಲ್ಲರೂ ಅರ್ಜಿ ಸಲ್ಲಿಸೋಕೆ ಬರ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ.